ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಯಲು ಸರ್ಕಾರ ಕ್ರಮ, ಮೋದಿ ಭರವಸೆ. ಭವಿಷ್ಯದ ಜೊತೆ ಚೆಲ್ಲಾಟ ಆಡಿದವರ ಸುಮ್ಮನೆ ಬಿಡಲ್ಲ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಬಗ್ಗೆ ಸದನದಲ್ಲಿ ಮೋದಿ ಮೊದಲ ಪ್ರತಿಕ್ರಿಯೆ. ರಾಜ್ಯದಲ್ಲಿ ಮುಂಗಾರು ಸೊಗಸು, ಬಿತ್ತನೆ ಬಿರುಸು, ನಲವತ್ತು ಲಕ್ಷ ಹೆಕ್ಟೇರ್ನಲ್ಲಿ ಕೃಷಿಗೆ ಸಿದ್ಧತೆ. ಡೆಂಘೀ ತಡೆಗೆ ಆರೋಗ್ಯ ಇಲಾಖೆ ನೆರವು, ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್ ಕರಪತ್ರ ಹಂಚಿ ಜನರಲ್ಲಿ ಡೆಂಘೀ ಜಾಗೃತಿ. ಹಾಥರಸ್ ಕಾಲ್ತುಳಿತ, ನೂರ ಹದಿನಾರು ಭಕ್ತರ ದುರ್ಮರಣ, ದುರ್ಘಟನೆಗೆ ಬೆಚ್ಚಿದ ಉತ್ತರ ಪ್ರದೇಶ. ಸತ್ಸಂಗ ಕಾರ್ಯಕ್ರಮದಲ್ಲಿ ಅವಘಡ, ಅರವತ್ತು ಜನರ ಸ್ಥಿತಿ ಗಂಭೀರ. ಜಿಂಬಾಬ್ವೆ ವಿರುದ್ಧದ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಜುಲೈ ಆರರಿಂದ ಆರಂಭ. ಮೊದಲೆರಡು ಪಂದ್ಯಗಳಿಗೆ ಜಿತೇಶ್, ಹರ್ಷಿತ್, ಸುದರ್ಶನ್ಗೆ ಸ್ಥಾನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹಾಲಿನ ಪ್ರೋತ್ಸಾಹಧನ ಶೀಘ್ರವೇ ಬಿಡುಗಡೆ. ಕೆಎಂಎಫ್ನ ಒಂದು ಕೋಟಿ ಲೀಟರ್ ಹಾಲು ಸಂಗ್ರಹದ ಸಂಭ್ರಮಾಚರಣೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್, ಮಳೆಯಿಂದ ಸಂಕಷ್ಟಕ್ಕೀಡಾಗುವವರಿಗೆ ಕಾಳಜಿ ಕೇಂದ್ರ ತೆರೆಯಲು ಸಿದ್ಧತೆ. ನೂರ ಐದು ರಸ್ತೆಗಳ ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಶುಕ್ರವಾರ ಚಾಲನೆ. ಬಿಬಿಎಂಪಿಯ ವಿವಿಧೆಡೆ ರಸ್ತೆ ಅಭಿವೃದ್ಧಿ, ಪರ್ಯಾಯ ಮಾರ್ಗದಲ್ಲಿ ವಾಹನ ಸಂಚಾರ. ಜುಲೈನಲ್ಲಿ ಸಾಮಾನ್ಯಕ್ಕಿಂತ ಅಧಿಕ ಮಳೆ, ಲಾ ನಿನಾ ಚಂಡಮಾರುತ ಪರಿಣಾಮ ದೇಶದ ಬಹುತೇಕ ಭಾಗಗಳಲ್ಲಿ ವರ್ಷಧಾರೆ. ವಿಂಬಲ್ಡನ್ ಟೆನ್ನಿಸ್ ಅಗ್ರ ಶ್ರೇಯಾಂಕ ಜಾನಿಕ್ ಸಿನ್ನರ್ ಶುಭಾರಂಭ, ಗೌಫ್ ಜೆಸ್ಸಿಕಾ ಮುನ್ನಡೆ.